ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮೌನ ದೀವಿಗೆ ಹಚ್ಚಿ ದಿಟ್ಟಿಸುತ್ತಿದೆ ನಯನ ಪರೀಕ್ಷೆ ಅನ್ನುವ ಕವಿತೆ. ಮೌನ ದೀವಿಗೆ ಹಚ್ಚಿ ದಿಟ್ಟಿಸುತ್ತಿದೆ ನಯನ ಪರೀಕ್ಷೆ, ಧ್ಯಾನ ಭಾವದ ಹೂವ ಮೊಗ ನಗೆ ಮರೆತು ನಿರೀಕ್ಷೆ, ಯಾನ ಯಾವುದೋ ಜೊತೆ ಹೆಜ್ಜೆಯದೇ ಸಮೀಕ್ಷೆ. ಮೌನ ದೀವಿಗೆ ಹಚ್ಚಿ ದಿಟ್ಟಿಸುತ್ತಿದೆ ನಯನ ಪರೀಕ್ಷೆ, ಧ್ಯಾನ ಭಾವದ ಹೂವ ಮೊಗ ನಗೆ ಮರೆತು ನಿರೀಕ್ಷೆ, ಯಾನ ಯಾವುದೋ ಜೊತೆ ಹೆಜ್ಜೆಯದೇ ನಿರೀಕ್ಷೆ, ಹೆಜ್ಜೆಯದೇ ನಿರೀಕ್ಷೆ. ಮಂದ ಬೆಳಕು ಒಳ ಹೊರಗೆ ಮಿಸುಕಾಟ ಎದೆ ಸದ್ದು, ಸಂಧಿಸುವನುಭವ ಕಾತರ ಹುಡುಕು ಹಣ್ಣೆಲೆ ಬಿದ್ದು, ನಂದದಿರಲೆಂಬ ಹಂಬಲದ ಹರಕೆ ನಿರೀಕ್ಷೆ ಮೇಲೆದ್ದು. ಮಂದ ಬೆಳಕು ಒಳ ಹೊರಗೆ ಮಿಸುಕಾಟ ಎದೆ ಸದ್ದು, ನಂದಿಸುವನುಭವ ಕಾತರ ಹುಡುಕು ಹಣ್ಣೆಲೆ ಬಿದ್ದು, ನಂದದಿರಲೆಂಬ ಹಂಬಲದ ಹರಕೆ ನಿರೀಕ್ಷೆ ಮೇಲೆದ್ದು. ಮೌನ ದೀವಿಗೆ ಹಚ್ಚಿ ದಿಟ್ಟಿಸುತ್ತಿದೆ ನಯನ ಪರೀಕ್ಷೆ, ಧ್ಯಾನಭಾವದ ಹೂವ ಮೊಗ ನಗೆ ಮರೆತು ನಿರೀಕ್ಷೆ, ಯಾನ ಯಾವುದೋ ಜೊತೆ ಹೆಜ್ಜೆಯದೇ ಸಮೀಕ್ಷೆ. ಗಂಧಘಮದೊಲವಲಿ ಸಂಚಲನವನೇ ತರಲಿ ಗೆದ್ದು, ಬಂದ ಭಾಗ್ಯವದಾಗಿಸಿ ಅಂದಗೊಳಿಸಲಿನ್ನು ಮುದ್ದು, ನಂದನ ವಿಳೆಯಾಗಿಸೆ ರಸಕ್ಷಣಗಳ ನಾವರಣದ ಸದ್ದು. ಗಂಧಗಮದೊಲವಲಿ ಸಂಚಲನವನೇ ತರಲಿ ಗೆದ್ದು, ಬಂಧ ಭಾಗ್ಯವದಾಗಿಸಿ ಅಂದಗೊಳಿಸಲಿನ್ನು ಮುದ್ದು, ನಂದನ ವಿಳೆಯಾಗಿಸೆ ರಸಕ್ಷಣಗಳ ನಾವರಣ ಸದ್ದು. ಮೌನ ದೀವಿಗೆ ಹಚ್ಚಿ ದಿಟ್ಟಿಸುತ್ತಿದೆ ನಯನ ಪರೀಕ್ಷೆ, ಧ್ಯಾನಭಾವದ ಹೂವ ಮೊಗ ನಗೆ ಮರೆತು ನಿರೀಕ್ಷೆ, ಯಾನ ಯಾವುದೋ ಜೊತೆ ಹೆಜ್ಜೆಯದೆ ಸಮೀಕ್ಷೆ, ಹೆಜ್ಜೆಯದೇ ಸಮೀಕ್ಷೆ. ಮೆಲ್ಲ ಮಾತನುಲಿವ ಬಳೆ ಮುಂಬೆಳಗಲಿ ಮಿಂದೆದ್ದು, ಕಲ್ಲರಳಿಸೋ ಸೋಜಿಗ ಸೃಷ್ಟಿ ಜರಿತೊರೆ ಗಿರಿ ಎದ್ದು, ಮಲ್ಲಿಗೆ ಗಮದಿ ಆಹ್ವಾನಿಸುತ್ತಿರೆ ಒಲವಿನಲಿ ಗುದ್ದು. ಮೆಲ್ಲ ಮಾತನುಲಿವ ಬಳೆ ಮುಂಬೆಳಗಲಿ ಮಿಂದೆದ್ದು, ಕಲ್ಲರಳಿಸೋ ಸೋಜಿಗ ಸೃಷ್ಟಿ ಜರಿತೊರೆ ಗಿರಿ ಎದ್ದು, ಮಲ್ಲಿಗೆ ಗಮದಿ ಆಹ್ವಾನಿಸುತ್ತಿರೆ ಒಲವಿನಲಿ ಗುದ್ದು. ಮೌನ ದೀವಿಗೆ ಹಚ್ಚಿ ದಿಟ್ಟಿಸುತ್ತಿದೆ ನಯನ ಪರೀಕ್ಷೆ, ಧ್ಯಾನ ಭಾವದ ಹೂವ ಮೊಗ ನಗೆ ಮರೆತು ನಿರೀಕ್ಷೆ, ಯಾನ ಯಾವುದೋ ಜೊತೆ ಹೆಜ್ಜೆಯದೆ ಸಮೀಕ್ಷೆ, ಯಾನ ಯಾವುದೋ ಜೊತೆ ಹೆಜ್ಜೆಯದೆ ಸಮೀಕ್ಷೆ.
ಮಧು ಮಂಚದಿ ಮಧು ಮೊಗೆವಾಟ ನೆನಪುಗಳದ್ದು, ಮಧುಚಂದ್ರನ ನಗೆ ಬೆಳುದಿಂಗಳರಡಿ ನಲ್ಲೆ ಕರೆದದ್ದು, ಮಧುರಾತಿಥ್ಯ ಔತಣವ ತೆರೆದಿಟ್ಟಿದೆ ಹೃದಯ ಗೆದ್ದು. ಮಧು ಮಂಚದಿ ಮಧು ಮೊಗೆವಾಟ ನೆನಪುಗಳದ್ದು, ಮಧುಚಂದ್ರನ ನಗೆ ಬೆಳುದಿಂಗಳರಡಿ ನಲ್ಲೆ ಕರೆದದ್ದು, ಮಧುರಾತಿಥ್ಯ ಔತಣವ ತೆರೆದಿಟ್ಟಿದೆ ಹೃದಯ ಗೆದ್ದು, ಮಧುರಾತಿಥ್ಯ ಔತಣವ ತೆರೆದಿಟ್ಟಿದೆ ಹೃದಯ ಗೆದ್ದು. ಮೌನ ದೀವಿಗೆ ಹಚ್ಚಿ ದಿಟ್ಟಿಸುತ್ತಿದೆ ನಯನ ಪರೀಕ್ಷೆ, ಧ್ಯಾನ ಭಾವದ ಹೂವ ಮೊಗ ನಗೆ ಮರೆತು ನಿರೀಕ್ಷೆ, ಯಾನ ಯಾವುದೋ ಜೊತೆ ಹೆಜ್ಜೆಯದೇ ನಿರೀಕ್ಷೆ. ನಮಸ್ಕಾರ.